Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಸಂಡೇ ವ್ಲಾಗ್ ಇದಾಗಿದೆ. ಅಂದರೆ ಇದು ಲಾಸ್ಟ್ ಸಂಡೇ ವ್ಲಾಗ್. ಬೆಳಗ್ಗೆನೇ ಎದ್ದು ಇವಾಗ ನಾನ್ ವೆಜ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಹಿಂದಿನ ದಿನವೇ ನಮ್ಮನೇಲಿ ಚಿಂಟು ಜೊತೆಗೆ ನಾವು ಎಲ್ಲರೂ ಕೂಡ ಆಲ್ಮೋಸ್ಟ್ ಅಂದ್ಕೊಂಡಿದ್ವಿ ಬೆಳಗ್ಗೆನೇ ಒಂದೊಳ್ಳೆ ತಟ್ಟೆ ಇಡ್ಲಿ ಮಾಡಿಕೊಂಡು ಚಿಕನ್ ಚಾಪ್ಸ್ ಮಾಡಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ಯಾಟರ್ಡೆ ಅವ್ರ ಅಪ್ಪಂಗೆ ಹೇಳಿ ಮಲಗಿದ್ರು ಮಕ್ಕಳು, ಅಪ್ಪ ಬೆಳಗ್ಗೆನೇ ನಾನ್ ವೆಜ್ ತೊಗೊಂಬರ್ಬೇಕಪ್ಪ, ನೀವು ಮಿಸ್ ಮಾಡಿದೆ ಚಾಪ್ಸ್ ಮಾಡ್ಸೋಣ ಅಂತ. ಅದರಲ್ಲಂತೂ ನಮ್ಮ ಚಿಂಟು ಅಂತೂ ತಟ್ಟೆ ಇಡ್ಲಿ ಅಂತ ಹೇಳೋಕ್ಕೆ ಬರ್ತಾ ಇರಲಿಲ್ಲ. ಅಮ್ಮ ನಾಳೆ ನೀವು ದೋಸೆ ತಟ್ಟೆ ದೋಸೆ ಮಾಡಿ ಕೊಡಬೇಕಮ್ಮ, ನೀವು ತಟ್ಟೆ ದೋಸೆ ಅಂತ ಹೇಳ್ತಾ ಇದ್ದ. ತಟ್ಟೆ ದೋಸೆ ಯಾವುದು ಅಂತ ನನಗೆ ಕನ್ಫ್ಯೂಷನ್ ಆಗೋಯ್ತು. ಒಂದು ಪಕ್ಷ ಯಾವುದಪ್ಪ ಆ ಥರ ತಟ್ಟೆ ದೋಸೆ ಅಂದರೆ ಓಕೆ ಸೆಟ್ ದೋಸೆ ಏನೋ ಅನ್ನೋ ತಟ್ಟೆ ದೋಸೆ ಹೇಳ್ತಿದ್ದಾನೆ ಅಂತ ಅಂದ್ಕೊಂಡೆ. ಸೆಟ್ ದೋಸೆ ಏನೋ ಮಾಡ್ಕೊಡ್ತೀನಿ ಬಿಡು ಆಯಿತು ಅಂದರೆ, ಅದಲ್ಲಮ್ಮ ನೀವು ತಟ್ಟೆಯಲ್ಲಿ ಹಾಕಿ ಮಾಡ್ತಿರಲ್ಲ, ಸಣ್ಣ ಸಣ್ಣ ಪ್ಲೇಟಲ್ಲಿ ಮಾಡ್ತಿರಲ್ಲ ಆ ದೋಸೆ ಹೇಳ್ತಾ ಇದ್ದೀನಿ ಅಂತ ಇದ್ದ. ನಾನು ಮರ್ತೋಗ್ಬಿಟ್ಟು ತಟ್ಟೆ ಇಡ್ಲಿ ಹೇಳೋಕ್ಕೋಗಿ ತಟ್ಟೆ ದೋಸೆ ಹೇಳ್ತಾ ಇದ್ದ. ನಾನು ಸುಮಾರು ದಿನ ಆಗಿತ್ತು ತಟ್ಟೆ ಇಡ್ಲಿ ಮಾಡಿ ಮಾಡೇ ಇರಲಿಲ್ಲ. ಹಾಗಾಗಿ ಓಕೆ ಫೈನಲಿ ನನಗೂ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಬೆಳಗ್ಗೆನೇ ನಾನ್ ವೆಜ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ತರಿಸಿದ್ದಾಗಿತ್ತು. ಸಂಡೇ ಅಂದಮೇಲೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಾವಂತೂ ಎದ್ದೇಳೋದು ಲೇಟು. ಹಾಗಾಗಿ ಎದ್ದ ಮೇಲೆ ಈಗ ಫಸ್ಟ್ ಒಂದು ಲೋಟ ಟೀ ಕುಡಿಯೋಣ ಅಂತ ಅನ್ನಿಸ್ತಾಯಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಕೆಲವೊಂದು ಟೈಮಲ್ಲಿ ಯಾವಾಗಲಾದರೂ ಅಪರೂಪಕ್ಕೆ ಬೆಳಗ್ಗೆ ಹೊತ್ತು ಎದ್ದಾಗ ಟೀ ಕುಡಿಬೇಕು ಅನಿಸುತ್ತೆ. ನಮ್ಮನೇಲಿ ಕಾಫಿ ಎಲ್ಲ ಕುಡಿಯೋದೇನಪ್ಪ ಅಂದರೆ ಚಳಿಗಾಲದಲ್ಲಿ, ಆವಾಗ ಏನಾದರೂ ಬೆಳಗ್ಗೆ ಹೊತ್ತು ಕಾಫಿ ಕುಡಿಯೋದು ಇಲ್ಲ ಸಂಜೆ ಹೊತ್ತು ಕಾಫಿ ಕುಡಿಯೋದಿರುತ್ತೆ. ಈ ಒಂದು ಸಮ್ಮರ್ ಟೈಮಲ್ಲಿ ನಾವು ಕಾಫಿ ಕುಡಿಯೋದೇ ಇಲ್ಲ, ಬರೀ ಟೀ ಏನಾದರೂ ಕುಡಿಬೇಕು ಅಂತ ಅನಿಸಿದರೆ ಟೀ ಕುಡಿಯೋವಂಥದ್ದು, ಇಲ್ಲ ಅಂತಂದರೆ ಬೆಳಗ್ಗೆ ಹೊತ್ತು ಗಂಜಿ, ಇಲ್ಲಾಂದರೆ ಸ್ಮೂತಿ ಈ ಥರದ್ದೇನಾದರೂ ಒಂದಿರತ್ತೆ ಅಷ್ಟೇ. ಫೈನಲಿ ಇವಾಗ ನಮ್ಮ ಚಿಂಟುಗೆ ಇಷ್ಟ ಆಗುವಂತಹ ತಿಂಡಿ ಮಾಡ್ತಾ ಇರೋದ್ರಿಂದ ಇವತ್ತು ನನ್ನ ಕಿಚನಲ್ಲಿ ಯಾವ ಕಡೆ ತಿರುಗಿದ್ರೂ ನನಗೆ ನನ್ನ ಚಿಂಟುನೇ ಕಾಣಿಸ್ತಾ ಇರ್ತಾನೆ. ಯಾಕಂದರೆ ಅವನಿಗಿಷ್ಟ ಆಗುವಂಥದ್ದನ್ನ ನಾವು ಮಾಡ್ತೀವಿ ಅಂತಂದರೆ ಯಾವಾಗಲೂ ಕಿಚನಲ್ಲೇ ಇರ್ತಾನೆ. ಅವ್ನಿಗಿಷ್ಟ ಆಗದೆ ಇರೋದೇನಾದರೂ ನಾನು ಮಾಡ್ತೀನಿ ಅಂದರೆ ನಾನು ಎಷ್ಟು ಕೂಗಿದ್ರೂ ಕೂಡ ಕಿಚನ್ ಕಡೆ ತಿರುಗೂ ನೋಡೋದಿಲ್ಲ, ಹಾಗೆ ನನ್ನ ಮಗ. ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿ ತಟ್ಟೆ ಇಡ್ಲಿ ಮಾಡಿ ಜೊತೆಗೆ ಚಿಕನ್ ಚಾಪ್ಸ್ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಓಕೆ ಫ್ರೆಂಡ್ಸ್, ಆಯಿತು. ಇವತ್ತು ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಜೊತೆಗೆ ನಾನ್ ವೆಜ್ ಮಾಡಬೇಕು ಅಂತಲೇ ನಿನ್ನೆನೇ ಪ್ಲ್ಯಾನಿಂಗ್ ಇತ್ತು ನಮಗೆಲ್ಲ, ನಂದು ನನ್ನ ಮಕ್ಕಳದೆಲ್ಲ. ಇವತ್ತು ಒಂದು ಮದುವೆ ಇತ್ತು, 9 ಗಂಟೆಗೆ ಮದುವೆಗೆ ಹೋಗಬೇಕಾಗಿತ್ತು. ಚೆನ್ನಾಗಿ ನಿದ್ದೆ ಹೊಡ್ಕೊಂಡು ಮದುವೆಗೆ ಎದ್ದೇಳಲಿಲ್ಲ, ಹಾಗಾಗಿ ಮದುವೆಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಅದೇ ಹೇಗೋ ಮನೆಯವ್ರು ಹೋಗಿ ಬಂದಿದ್ರಲ್ಲ ಅಂತ ನಾವೇನು
ಅದಾಯ್ತು ನನ್ನ ರಾತ್ರಿ.
ಹೋಗಲಿಲ್ಲ, ಇಲ್ಲ ನಾವು ಹೋಗಬೇಕಾಗಿತ್ತು. ಏನೋ
ಅದ್ರ ಬದಲು ಇನ್ನೂ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು.
ಜೊತೆಗೆ ಇವತ್ತು ಇನ್ನೊಂದು ಫಂಕ್ಷನ್ ಇದೆ. ಯಾರ್ದು ಅಂದರೆ ನಮ್ಮ ಚೈತು ಫ್ರೆಂಡು, ಯಾವಾಗಲೂ ಮಿನಲ್ ನಿಶಿತ್ ಅಂತ ಹೇಳಿ ಹೇಳ್ತಾ ಇರ್ತೀವಲ್ಲ, ಹಾಗಾಗಿ ನಮ್ಮ ಮಿನಲ್ದು ಹಾಫ್ ಸ್ಯಾರಿ ಫಂಕ್ಷನ್ ಇದೆ ಇವತ್ತು, ಹೋಗಬೇಕು. ನಮ್ಮ ಚಿಂಟುದ ಅದಕ್ಕೆ ಪ್ರಶ್ನೆ, ಬೆಳಿಗ್ಗೆ
ನಮ್ಮ ಅಕ್ಕಂದು ಯಾವಾಗ?
ಹಂಗಲ್ಲ, ಅದು ಹೆಂಗ್ ಗೊತ್ತಾಗುತ್ತೆ ಅಂತ.
ಏನು?
ಹಾಫ್ ಸ್ಯಾರಿ ಫಂಕ್ಷನ್ ಯಾವಾಗ ಮಾಡೋದು ಅಂತ ಹೆಂಗ್ ಗೊತ್ತಾಗುತ್ತೆ?
ಕೇಳೋ ಪ್ರಶ್ನೆ ಅದು.
ಅದು ಅವ್ರವ್ರದ್ದು ಮನೇಲಿ ಇಂತಿಂಥ ವರ್ಷಕ್ಕೆ ಮಾಡಬೇಕು ಅಂತ ಇರತ್ತೆ. ನಮಗೆ ಸದ್ಯಕ್ಕೆ ದುಡ್ಡಿಲ್ವಲ್ಲ ಈಗ, ಅದಕ್ಕೆ ನಾವು ಚೈತನ್ಯ
ನಾ 15 ಇಯರ್ಸಿಗೆ ಮಾಡ್ಕೋತೀನಿ, ಓಕೆನಾ?
ನಾವು ಮಾಡ್ತಾ ಇಲ್ಲ. ಅವ್ರವ್ರಿಗೆ ಯಾವಾಗ ಅನ್ಸುತ್ತೆ ಅವಾಗ ಮಾಡ್ಕೊತಾರೆ 10 ಇಯರ್ಸ್ ಮೇಲೆ.
10 ಇಯರ್ಸ್ ಕೆಳಗಡೆ ಮಾಡಂಗಿಲ್ವಾ?
ಇಲ್ಲ, ಮಾಡಂಗಿಲ್ಲ. 10 ವರ್ಷದ 10
ರೂಲ್ಸ್.
I think half sari ಅಂದ್ರೆ ಅರ್ಧ ಸರಿ ಉಟ್ಕೋತಾರಪ್ಪ ಅಂತೆ.
ಬೆಳಿಗ್ಗೆಯಿಂದ ಅವ್ರ ಅಪ್ಪನು ಒಂದೇ ಹಿಂಸೆ ಮಾಡ್ತಾವನೆ. ಹೆಂಗೆ ಗೊತ್ತಾಗತ್ತೆ ಆಫ್ ಸ್ಯಾರಿ ಫಂಕ್ಷನ್ ಹೆಂಗೆ ಮಾಡೋದು, ಯಾಕೆ ಮಾಡೋದು ಅಂತೆಲ್ಲನೂ ಬಹಳ ತಲೆ ತಿಂತಿದ್ದಾನೆ.
ಹೌದು, ಯಾಕೆ ಮಾಡೋದು ಅದನ್ನ?
ಯಾಕೆ ಮಾಡೋದು ಅಂದರೆ ಹೆಣ್ಮಕ್ಳಿಗೆ ಬಟ್ಟೆಗಳು ಸೀರೆಗಳೆಲ್ಲ ಉಟ್ಕೋಬೋದು ಇನ್ಮೇಲೆ ಅಂತ.
ಸೀರೆ ಉಟ್ಕೋಬೋದು ಅಂತ.
ಅಲ್ಲಿವರೆಗೂ ಉಟ್ಕೊಳಂಗಿಲ್ಲ ಅಂತ.
ಇನ್ಮೇಲೆ ಅವ್ರದ್ದು ದೊಡ್ಡವ್ರು ಆಗ್ತಾ ಇರ್ತಾರಲ್ವಾ, ಇನ್ಮೇಲೆ ಸೀರೆ ಉಟ್ಕೋಬೋದು ಅಂತ ಸೀರೆ ಉಟ್ಕೊಳಕ್ ಒಂದು ಫಂಕ್ಷನ್ನು. ಇನ್ನೇ ನಿಮ್ಗೆ ಯಾವ್ದು ಏನು ಇಲ್ವಲ್ಲ ನೀವು?
ಮತ್ತೆ ಲೆಹೆಂಗಾ ಉಟ್ಕೊಳಕ್ಕೂ ಒಂದು ಫಂಕ್ಷನ್ ಮಾಡ್ಬೇಕಾ?
ಇಲ್ಲ, ಲೆಹೆಂಗಾ ಎಲ್ಲ ಬರೀ ಸೀರೆಗೆ ಮಾತ್ರ ಇದು.
ಅದು ಬರೀ ಸೀರೆಗೆ.
ಇನ್ ಮುಂದೆ ಸೀರೆ ಉಡ್ಬೋದು ಅಂತ. ನಿಮಗೇನು ಪ್ಯಾಂಟು ಶರ್ಟ್ ಚಿಕ್ಕದ್ರಿಂದಾನೇ ಹಾಕೊಂಡ್ಬಿಡ್ತೀರಲ್ಲ, ಅದಕ್ಕೆ ಏನು ಫಂಕ್ಷನ್ ಮಾಡಂಗಿಲ್ಲ.
ಅದೇ.
<laughs> ನೀವು ಚಿಕ್ಕದ್ರಲ್ಲಿ ಪ್ಯಾಂಟ್ ಶರ್ಟ್ ಹಾಕಿಲ್ಲ, ಬರೀ ಚಡ್ಡಿಲೇ ಇದ್ರೆ ನಿಮ್
ನೀನ್ ಪಂಚೆನೂ ಹಾಕ್ಬಿಟ್ಟಿಯಲ್ಲ, ಪಂಚೆ ಫಂಕ್ಷನ್ ಮಾಡೋಣ ಅಂದ್ರೆ.
ಎಲ್ಲ ಆಗೋಯ್ತಲ್ಲ.
ಇನ್ನೊಂದೇ ಇರೋದು, ಅದನ್ನ ಹಾಕ್ಬಿಟ್ಟಿದ್ದೀನಿ.
ಏನು ಏನ್ ಹೇಳು ಹೇಳು ಏನು?
ಹೇಳಿದ್ರೆ ಬೈತೀರಾ?
ಇಲ್ಲ ಬೈಯಲ್ಲ ಹೇಳು.
Blazer function.
ಓ, ಬ್ಲೇಸರ್ ಬೇರೆ ಫಂಕ್ಷನ್.
ಅದನ್ನು ಹಾಕೊಂಡ್ಬಿಟ್ಟಿದ್ದೀನಿ,
ಅಪ್ಪ ಇನ್ನು ಫೋನ್ ಬಿಟ್ಟೋಗಿರ್ಬೇಕು.
ಅದನ್ನು ಹಾಕೊಂಡಿದ್ದೀನಿ.
ನನ್ನ ಮಗನ್ಗೆ ಯಾವ ಫಂಕ್ಷನ್ ಮಾಡೋದು ನಾವು ಇವಾಗ?
ಹೌದು, ಫೋನ್ ಬಿಟ್ಟು ಹೋಗ್ಯಾರ.
ಎಲ್ಲ ಫಂಕ್ಷನ್ ಮಾಡಂಗಿಲ್ಲ, ಎಲ್ಲ ಹಾಕೊಂಡ್ಬಿಟ್ಟಿದ್ದಾನೆ. ಬೆಳಗ್ಗೆಯಿಂದ ತಲೆ ತಿಂತಾವನೆ ಫ್ರೆಂಡ್ಸ್ ನಿಜ. ನಾನು ಸ್ವಲ್ಪ ದಿನ ಗೊತ್ತಾಯ್ತಲ್ಲ ಮಗನಿಗೆ.
ಫೋನ್ ಬಿಟ್ಟು ಹೋಗ್ಯಾರ.
ಹೌದಾ, ಯಾರು ಫೋನ್ ಮಾಡಿದ್ದು?
ನಂಬರ್.
ನಾನು ಇನ್ನೂ ಚಿಕ್ಕೋನಲ್ವಾ, ಅದಕ್ಕೆ ಮಾಡಿಲ್ಲ.
10 ಇಯರ್ಸ್ ಮೇಲೆ ಎಲ್ಲರೂ ಕೂಡ ಅವ್ರವ್ರ ಮನೆಯಲ್ಲಿ ಯಾವಾಗ ಯಾವಾಗ ಅನ್ಸುತ್ತೋ ಅವಾಗ ಮಾಡುವಂಥ ಫಂಕ್ಷನ್ ಇದು. ನಾವು ಸತಿ ಸಮ್ಮರ್ ಹಾಲಿಡೇಸಲ್ಲಿ ಮಾಡೋಕ್ಕೆ ನಾವು ಇನ್ನೂ ಇಷ್ಟಪಟ್ಟಿಲ್ಲ.
ಹಂಗಾರೆ ನಮ್ಮ ಅಕ್ಕ ಸಮ್ಮರ್ ಹಾಲಿಡೇಸ್.
ನಾವು ಇನ್ನೊಂದು ವರ್ಷ ಆದ್ಮೇಲೆ ಮಾಡೋಣ ಅಂತೀವಿ.
ಓಕೆ.
ನನ್ನ ಮಗನಿಗೆ ಇವಾಗ ನಮ್ಮ ಮನೇಲಿ ಒಂದು ಫಂಕ್ಷನ್ ಮಾಡ್ಬೇಕಂತೆ ಫ್ರೆಂಡ್ಸ್. ನಾವು ಸಿಂಪಲ್ ಆಗಾದ್ರೂ ಸರಿ ಮನೇಲಿ ಫಂಕ್ಷನ್ ಮಾಡೋಣ ಅಂತ ಅವ್ರ ಅಪ್ಪಂಗೆ ಬೆಳಗ್ಗೆಯಿಂದಾನು
ತಲೆ ತಿಂದ ಆಗ್ತಾ ಇದ್ದಾನೆ.
ಟಾರ್ಚರ್ ಮೇಲೆ ಟಾರ್ಚರ್ ಇಡ್ತಾವನೆ. ನಾವು ಪೇಂಟಿಂಗ್ ಮಾಡಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ವಾ, ಹಾಗಾಗಿ ನಮ್ಮನೇಲೂ ಫಂಕ್ಷನ್ನಾ ಅಂತೆ. ಸದ್ಯಕ್ಕೆ ಇಲ್ಲ, ಇನ್ನೂ ಈಗಲೇ ಬೇಡ ಅಂತ ನಾವು ಅನ್ಕೊತಾ ಇದೀವಿ. ನೋಡೋಣ, ನಮ್ಮ ಕೈಲೇನೂ ಇಲ್ಲಲ್ಲ, ಎಲ್ಲ ದೇವ್ರು ಯಾವಾಗ ಕೊಡ್ತಾರೆ ಆವಾಗ ಮಾಡಲೇಬೇಕು ಅಂತ ಪರಿಸ್ಥಿತಿ ಬಂದರೆ ಮಾಡಲೇಬೇಕಾಗುತ್ತೆ. ಬಟ್ ನೋಡೋಣ. ಬಟ್ ಆದರೆ ಚೈತು ಫ್ರೆಂಡ್ ಮೀನಲ್ಲಿ ಬಂದು ಇನ್ನೂ ಚೈತುಗಿಂತ ಒಂದು ವರ್ಷ ಚಿಕ್ಕವಳೆ. ಈಗ ಇನ್ನು 12 ಇಯರ್ಸ್. ಅವಳು ಬಂದು 2012 ಅವಳು, ಚೈತುಗೆ ಬಂದು 2011. ಸೇಮ್ ಇಬ್ರದ್ದು ಒಂದೇ ಮಂತು. ಅವಳದು 14th, ಅವ್ರದ್ದು 15th. But 11 12. ಚೈತುನೇ ಒಂದು ವರ್ಷ ದೊಡ್ಡವಳು, ಮೀನಲ್ಲಿ ಇನ್ನೂ ಒಂದು ವರ್ಷ ಚಿಕ್ಕವಳು. ಹೇಳ್ಬೇಕಂದ್ರೆ ಇದು ಹೆಣ್ಮಕ್ಳು ಸಹಜ, ಇದೆಲ್ಲ ಯಾವುದೋ ಏನೋ ಹೇಳ್ದೇ ಇರೋವಂಥದ್ದು ಮಾಡದೇ ಇರೋವಂಥದ್ದಲ್ಲ. ಎಲ್ಲ ಹೆಣ್ಣು ಮಕ್ಕಳಿಗೂ ಅಥವಾ ಎಲ್ಲ ಗಂಡು ಮಕ್ಕಳಿಗೂ ಎಲ್ಲರಿಗೂ ಗೊತ್ತಿರೋದೆ. ಎಲ್ಲರಿಗೂ ಒಂದೊಂದು ಟೈಮ್ ಬಂದೇ ಬರುತ್ತೆ ಅಷ್ಟೇ. ನಮಗೆಲ್ಲ ಹೇಳಬೇಕಂದ್ರೆ ಈಗ ನಾಚಿಕೆ ಆಗುತ್ತೆ ಹೇಳ್ಕೊಳಕ್ಕೆ. ಬಟ್ ಅವಾಗೆಲ್ಲ ಹೆಂಗೆ ಅಂದರೆ ನಮಗೆಲ್ಲ ಚೌಟ್ರಿಗೆ ಮಾಡಿದ್ರು ನಮ್ಮಮ್ಮ. ಮಿನಿ ಹಾಲ್ ಥರ ಮಾಡಿ ಅವಾಗ ಆಗ ಇತ್ತು. ನಮ್ಗೆ ಇವಾಗ ಅನ್ಸುತ್ತೆ ಅದೆಲ್ಲ ಸ್ವಲ್ಪ ಶೈ ಫೀಲ್ ಆಗುತ್ತೆ. ಬಟ್ ಅವಾಗೇನು ಅನಿಸ್ತಾ ಇರಲಿಲ್ಲ. ಆವಾಗ ದೊಡ್ಡ ಒಂದು ಮಿನಿ ಹಾಲ್ ಥರ ಮಾಡಿ ದೊಡ್ಡ ಚೇರ್ ಇಟ್ಟು ಆ ಲೆವೆಲಿಗೆ ನಮಗೆಲ್ಲ ಮಾಡಿದರು. ಬಟ್ ನನ್ನ ಮಗಳಿಗೆ ಗೊತ್ತಿಲ್ಲ, ಅವರಪ್ಪಂದು ಡಿಸೈಡ್. ಈಗ ಅವೆಲ್ಲನೂ ಮಾಡೋದಾಗಲಿ ಹೇಳೋದಾಗಲಿ ಬೇಡ ಅಂತಲೇ ಅಂತಾರೆ. ನೋಡೋಣ ಎಲ್ಲಿ ಮಾಡ್ತೀವಿ ಮಾಡಲ್ವಾ ಹೆಂಗೆ ಏನು ಅಂತ. ನಮ್ಮ ಮನೆಯವ್ರ ಅಕ್ಕ ಒಬ್ರು ಊರಲ್ಲಿದ್ದಾರಲ್ಲ, ಅವರು ಊರಲ್ಲಿ ಮಾಡೋಣ ಗ್ರ್ಯಾಂಡಾಗಿ ಅಂತ ಅವ್ರು ಅಂತಾರೆ. ಬಟ್ ನನಗೆ ಅದೆಲ್ಲ ಅಷ್ಟು ದೊಡ್ಡದಾಗೆಲ್ಲ ಮಾಡೋದಕ್ಕೆ ಇಷ್ಟ ಇಲ್ಲ. ಸಿಂಪಲ್ಲಾಗಾದರೂ ಸರಿ ಮಾಡಬೇಕು ಅಂತ ಇದ್ದೀನಿ. ಆದಾಗ ನೋಡೋಣ ಹೆಂಗಾಗತ್ತೆ ಏನು ಎತ್ತ ಅಂದರೆ. ಇದ್ದೇ ಇರುತ್ತಲ್ಲ ಎಲ್ಲರದು, ಒಂದು ಮಗಳು ಹೋಗೋ ಮುಂಚೆನೇ ಪ್ಲ್ಯಾನಿಂಗಾ ಅಂತ. ಮನೆ ಪೇಂಟು ಮಾಡಿಸಿಲ್ಲ ನಾವು, ಅದಕ್ಕೆ ಒಟ್ಟಿಗೆ ಎಲ್ಲ ಮಾಡ್ಸೋಣ ಅಂತ ಪೇಂಟ್ ಮಾಡಿಸೋ ಪ್ಲ್ಯಾನಿಂಗ್ ಇತ್ತು. ಬೇಡ ಮಾಡ್ಸೋದು ಈಗ ಸದ್ಯಕ್ಕೆ, ಎಲ್ಲ ಒಟ್ಟಿಗೆ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಇವಾಗ ಇಡ್ಲಿ ಬೆಂದಿದ್ದಾಗಿದೆ, ಚಾಪ್ಸ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೆ ನಿನ್ನೆಯಿಂದ ಪ್ಲ್ಯಾನಿಂಗ್ ಚಾಪ್ಸ್ ಬಿರಿಯಾನಿ ಅನ್ನೋ ಥರ. ಫೋನ್ಗಳು ಎಲ್ಲೆಲ್ಲೋ ಟೊಣು ಟೊಣು ಕಂಡು ಚಿಕನ್.
20 ರೂಪಾಯಿ ಮೂರಂತೆ ನಿಂಬೆಹಣ್ಣು.
ನಿಮ್ಗೆ ಯಾರು ನಿಂಬೆಹಣ್ಣು ತಗೊಬಂದಿದ್ದು? ಮನೇಲಿತ್ತು, ಇದ್ದಾಗ ತರಬೇಡಿ.
ಸಿಕ್ಕಿಲ್ಲ ಸೊಸೆ ಇಲ್ವೇನೋ ನಿಂಬೆಹಣ್ಣು ಅಂದ್ಕೊಂಡು ತಗೊಂಬಂದಪ್ಪ.
ಸರಿ, ಇವಾಗ ಮಾಡಿ ಏನಾದರೂ ಒಂದು.
ಯಾವ
ನಮ್ಮ ಮನೆಯವ್ರು ಚಿಕನ್ ತೊಗೊಂಬಂದರು. ನಾನಿಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ, ನೀವೇ ಮಾಡಿಬಿಡಿ ಹಾಗೆ ಸ್ವಲ್ಪ ಹೇಗೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಲ್ಲ ಅಂತ. ನಮ್ಮನೇಲಿ ಏನಂದರೆ ಅವ್ರಿಗೆ ಅಡುಗೆ ಮೂಡಿದ್ರೆ ಮಾತ್ರ ಮಾಡೋವಂಥದ್ದು, ಇಲ್ಲ ಅಂತಂದರೆ ಏನು ಹೇಳಿದ್ರು ಏನು ಮಾಡಿದ್ರು ಮಾಡೋದಿಲ್ಲ. ಫೈನಲಿ ನಾನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಸ್ವಲ್ಪ ರುಬ್ಬಿಟ್ಟು ಒಗ್ಗರಣೆ ಹಾಕಿದರೆ ಆಗಿತ್ತಷ್ಟೆ. ಒಂದು ಸ್ವಲ್ಪ ಗ್ರೇವಿನ ಜಾಸ್ತಿನೇ ಮಾಡ್ತಾಯಿದ್ದೀನಿ ನಾನು, ಯಾಕಂದರೆ ನಮ್ಮ ಮನೆಯವರು ಇವತ್ತು ಫಂಕ್ಷನ್, ಇನ್ನು ಆಫ್ ಸ್ಯಾರಿ ಫಂಕ್ಷನ್ ಇದೆ, ಅಲ್ಲಿಗೆ ನಾನೇನು ಬರೋದಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಅಂದರು. ಅವರಿಗೆ ಸ್ವಲ್ಪ ಸಂಕೋಚ, ಅವ್ರಿಗೂ ಕೂಡ ಈ ಥರದ್ದೆಲ್ಲ ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡಬೇಕು ಅಂತ. ಹೆಣ್ಮಕ್ಳು ನೀವುಗಳೇ ಹೋಗಿ ಬನ್ನಿ ಅಂತ ಅಂದರು. ಹಾಗಾಗಿ ನಾವು ಮಾತ್ರ ಹೋಗೋದಲ್ವ, ಇನ್ನು ಇವರು ಮಧ್ಯಾಹ್ನ ಇಲ್ಲೇ ಉಳಿತಾರೆ. ಮಧ್ಯಾಹ್ನ ಊಟಕ್ಕೂ ಆಗೋ ಥರ ಸ್ವಲ್ಪ ಗ್ರೇವಿನ ಜಾಸ್ತಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಒಂದು ಕಡೆ ಚಿಕನ್ನ ಫಸ್ಟು ಈರುಳ್ಳಿ, ಟೊಮೆಟೊ ಎಲ್ಲ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆಗಿಟ್ಟು, ಆನಂತರ ಇನ್ನೊಂದು ಕಡೆಗೆ ನಾನು ಆಮೇಲೆ ಕುಕ್ಕರಲ್ಲಿ ಮಸಾಲೆ ಎಲ್ಲ ಹಾಕಿಬಿಟ್ಟು ಚಿಕನ್ನು ಸೇರಿಸಿ ಕೂಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮಸಾಲೆನ ರೆಡಿ ಮಾಡಿಕೊಂಡೆ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ. ಬಟ್ ಇಲ್ಲಿ ಚಕ್ಕೆ ಲವಂಗ ಎಲ್ಲ ಹಾಕೋಕ್ಕೋಗಿಲ್ಲ, ಯಾಕಂದರೆ ನಾನು ಗರಂ ಮಸಾಲ ಬಳಸೋದ್ರಿಂದ ಚಕ್ಕೆ ಲವಂಗನ ನಾನು ರುಬ್ಬೋದಕ್ಕೆ ಹಾಕಿಲ್ಲ. ಜೊತೆಗೆ ಖಾರಕ್ಕೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸಿರೋದ್ರಿಂದ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ. ನಮಗೆ ಈ ಒಂದು ಗ್ರೇವಿಲಿ ಮುದ್ದೆ ತಿನ್ನೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಅಥವಾ ನಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ಇಡ್ಲಿ ಅಥವಾ ದೋಸೆ ಈ ಥರದ್ದೆಲ್ಲ ಅವ್ರು ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಆಲ್ ನಾನ್ ವೆಜ್ಜಲ್ಲಿ ಡ್ರೈ ಐಟಮ್ ಅನ್ನೋದು ನನಗೆ ಭಾಳ ಇಷ್ಟ ಆಗುತ್ತೆ. ಡ್ರೈ ಐಟಮ್ ಅಥವಾ ಸೆಮಿ ಗ್ರೇವಿ ಇರೋ ಥರ ಒಂದು ಗ್ರೇವಿ ಏನಾದರೂ ಮಾಡಿದ್ರೆ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ನಾಟಿ ಕೋಳಿ ಸಾರು ಇಲ್ಲ ಮೊಟ್ಟೆ ಕೋಳಿ ಅಂತ ಹೇಳಿ ಬರುತ್ತೆ ನೋಡಿ, ಅದ್ರದ್ದಾದರೆ ಸಾಂಬಾರು ಇಷ್ಟ ಆಗುತ್ತೆ. ಅದು ಬಿಟ್ಟು ಈ ಕೋಳಿಲೆಲ್ಲ ನಮ್ಮನೇಲಿ ಜಾಸ್ತಿ ಸಾಂಬಾರೆಲ್ಲ ನಾವು ಮಾಡೋದಿಲ್ಲ, ಈ ಥರ ಗ್ರೇವಿ ಥರನೇ ಮಾಡಿ ತಿನ್ನುವಂಥದ್ದಿರುತ್ತೆ. ಫೈನಲಿ ಇವಾಗ ಒಂದು ಕಡೆ ನಾನು ಕೆಲಸ ಮಾಡ್ಕೊಂಡು ಫೋನಲ್ಲಿ ಮಾತಾಡೋದೇ ಆಗೋಗ್ಬಿಡುತ್ತೆ. ಯಾಕೆಂದರೆ ಬೆಳಗ್ಗೆ ನಮ್ಮ ಭಾವನವ್ರು ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡಿಕೊಂಡು ಕೆಲಸನೂ ಮಾಡ್ತಾ ಕ್ಲೀನಿಂಗು ಮಾಡ್ತಾ ಮಾಡ್ತಾಯಿದ್ದೀನಿ. ಮೊದಲೇ ಸ್ವಲ್ಪ ಅರಿಶಿನ ಉಪ್ಪು ಎಲ್ಲ ಹಾಕಿ ಚಿಕನ್ನ ನಾನು ಬೇಯಿಸ್ಕೊಂಡಿದ್ರಿಂದ ಇವಾಗ ಒಂದೇ ಒಂದು ವಿಷಲ್ ಹಾಕಿಸ್ಕೊಳ್ತೀನಿ, ಬೇಗ ಆಗಲಿ ಅಂತ. ಯಾಕಂದ್ರೆ ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ, ಹೊಟ್ಟೆ ಹಸಿತಾಯಿತು ಮಕ್ಕಳಿಗೆಲ್ಲ. ಹಾಗಾಗಿ ಬೇಗ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಮತ್ತೆ ಕುಕ್ಕರಲ್ಲಿ ಹಾಕ್ದೆ. ಇಲ್ಲಾಂತಂದರೆ ಹಾಗೆ ಕಡಾಯಿಲೇ ಕೂಡ ನಾವು ಬೇಯಿಸ್ಕೋಬೋದು. ಫೈನಲಿ ನನ್ನ ಮಗನ ಜೊತೆಗೆ ನಮ್ಮ ಎಲ್ಲರ ಆಸೆ ಇದ್ದಿದ್ದು ಚಿಕನ್ ಚಾಪ್ಸ್ ತಟ್ಟೆ ಇಡ್ಲಿ ಮಾಡ್ಕೊಂಡು ತಿಂದಿದ್ದಾಯಿತು. ಇದ್ರ ಜೊತೆ ಕಾಲು ಸೂಪೆಲ್ಲ ಇದ್ರಂತೂ ಇನ್ನೂ ಸೂಪರ್ ಕಾಂಬಿನೇಷನ್ ಇರುತ್ತೆ. ಮೊದಲೆಲ್ಲ ಈ ಥರ ಫುಡ್ ಹ್ಯಾಬಿಟ್ ಇತ್ತು, ಈಗ ಎಷ್ಟೋ ಚೇಂಜಸ್ ಆಗಿಬಿಟ್ಟಿದೆ.
ಹೆಂಗಿದೆ ಮಗ? ಏ ಚಿಂಟು, ಹೆಂಗಿದೆ?
ಸೂಪರ್ ಆಗಿದೆ.
ಮೂವಿನ ತಟ್ಟೆ ಇಡ್ಲಿನ? ಮೂವಿನ ತಟ್ಟೆ ಇಡ್ಲಿನ? ಹಾಂ, ಎರಡೂ.
ಎರಡೂ. ನೋಡಿ ಇದು.
ಡಸ್ಟ್ಬಿನ್ ಹಾಕು. ಓಕೆ ಫ್ರೆಂಡ್ಸ್, ಫೈನಲಿ ನಾವೆಲ್ಲ ರೆಡಿ ಆದ್ವಿ, ಆಯಿತು. ನಾನು ಸಿಂಪಲಾಗಿ ಒಂದು ಸ್ಯಾರಿ ವೇರ್ ಮಾಡಿದ್ದೀನಿ ಅಷ್ಟೇ, ಸಿಂಪಲ್ ಸ್ಯಾರಿ ಮುಗೀತು.
ಚೆನ್ನಾಗಿ ಕಾಣಿಸ್ತೀಯಾರಲ್ಲ.
ನಮ್ಮ ಚೈತು ಸೆಲೆಕ್ಟ್ ಮಾಡಿರೋದು. ನಾನು ಹೇಳಬೇಕಂದ್ರೆ ಇದಕ್ಕೆ ಬ್ಲೌಸೇ ಹೊಲ್ಸಿಲ್ಲ ನಿಜವಾಗ್ಲೂ.
ಬ್ಲೌಸ್ ಅಲ್ಲೆಲ್ಲ ಇಟ್ಟಿದ್ರು.
ಹಾಂ, ಹೊಲ್ಸಿಲ್ಲ ನಾನು ಇದಕ್ಕೆ. ನಮ್ಮ
Mix and match.
Mix and match ಮಾಡಿ ಹಾಕೊಂಡಿರೋದು. ನಮ್ಮ ಚೈತು ಅಮ್ಮ ಇದನ್ನ ಹಾಕೊಳ್ಳಿ ಅಮ್ಮ, ತೊಗೊಂಡು ಸುಮ್ಮನೆ ಎಲ್ಲ ಎಷ್ಟಿರ್ತಾವೋ ಎಲ್ಲ ಅಲ್ಲೇ ಇಟ್ಟಿರ್ತವೆ ಇಡುತ್ತೆ, ಕೊನೆಗೆ ಯಾರಾದರೂ ಬಂದರು ಅಂತ ಬೇರೆ ಕೊಟ್ಟು ಕೊಟ್ಟು ಕಳಿಸ್ತಾ ಇರ್ತೀರ, ನೀವಂತೂ ಬಿಡಲ್ಲ. ಸುಮ್ಮನೆ ಹೋಗಿದ್ದೆಲ್ಲ ನೋಡಿದ್ದೆಲ್ಲ ತೊಗೊಳೋದು, ಹಾಕಲ್ಲ ಮಾಡಲ್ಲ ಹಾಗೆ ಹಿಂಗೆ ಅಂತ. ಆ್ಯಕ್ಚುಲಿ ಇದು ಬಂದು ನನ್ನ ಫ್ರೆಂಡ್ ನನಗೆ ಕೊಟ್ಟಿದ್ದಿದ್ದು, ನಮ್ಮ ಫ್ರೆಂಡು. ಬಟ್ ಹಾಕ್ಕೊಂಡೇ ಇರಲಿಲ್ಲ, ಇವತ್ತು ಹಾಕ್ಕೊಂಡೆ.
ಚೆನ್ನಾಗಿ ಕಾಣಿಸ್ತೀಯಾರ.
ಕಾಲ ಅದೇ ಗ್ರೀನ್ ಕಲರ್ ಸೀರೆ ಕಾಲ ಕೂಡ ಬಂದಿಲ್ಲ ಇನ್ನು.
ನಮ್ಮ ಚೈತು ಸೆಲೆಕ್ಷನ್ ಮೇಲೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಬ್ಲೌಸ್ನ ಹಾಕೊಂಡು. ತೆಗಿಯೋ ಮಗ ಒಂಚೂರು ನೋಡ್ತೀನಿ, ಮಿರರ್ನೇ ಕ್ಲೋಸ್ ಮಾಡಿಬಿಟ್ರೆ. ಸಿಂಪಲಾಗಿ ಇಲ್ಲೇ ಮನೆ ಕೆಳಗಡೆ ಅಲ್ವಾ, ಹಾಗಾಗಿ ಸಿಂಪಲಾಗಿ ಸಾಕು ಅಂತ ಹೇಳಿ ಹೊರಟಿರೋದು. ನಮ್ಮ ಚಿಂಟು ರೆಡಿಯಾಗಿದ್ದಾನೆ. ಚಿಂಟು ಅವನಂತೂ ಬೆಳಗ್ಗೆ ನನಗೆ ಒಂದೇ ಹಿಂಸೆ, ಅಮ್ಮ ಯಾವ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ, ಯಾವ್ದು ಮಾಡ್ಕೊಳ್ಳಿ ಅಂತ.
ಶಾರುಖ್ ಖಾನ, ಮೆಸ್ಸಿನ, ರೊನಾಲ್ಡೋನ ಅಂತ.
ಈಗ ನನ್ನ ಮಗಳು ಯಾವ ರೀತಿ ರೆಡಿಯಾಗಿದ್ದಾಳೆ ಅಂತ ತೋರಿಸ್ಬಿಟ್ಟು ನಾವು ಹೊರಡೋಣ.
ಹೊರಡೋಣ.
ನನ್ನ ಮಗಳು ರೆಡಿಯಾಗಿರೋದು. ನೀನು ಹೋಗಲ್ಲ ಅಕ್ಕನ ಜೊತೆ, ಪರವಾಗಿಲ್ಲ, ಫೋಟೋ ತೊಗೊತೀನಿ. ನುಲ್ಲೆ ನಿಂತ್ಕೊಂಡು ನುಲಿತಾನಪ್ಪ. ನಿಮ್ಮ ಅಪ್ಪನ ಪ್ಯಾಂಟು ಎಲ್ಲ ಕಾಣಿಸ್ತದೆ ಈ ಕಡೆ. ಈ ಕಡೆ ಬಂದು ಅಲ್ಲಿ ನಿಂತ್ಕೊಳ್ರ ಅಲ್ಲಿ. ಹಾಂ ಸಾಕು, ಈ ಕಡೆ ಬಾ, ಅಲ್ಲಿ ಚಾಪೆ ಎಲ್ಲ ಕಾಣಿಸುತ್ತೆ. ಹಾಂ ಓಕೆ, ಅಕ್ಕ ತಮ್ಮ ಇಬ್ಬರು ರೆಡಿ ಆಗಿದ್ದಾರೆ. ಇವೊಂದೊಂದು ಫೋಟೋ ತೆಗಿಯೋದಕ್ಕೂ ನನಗಾಗೋದಿಲ್ಲಪ್ಪ.
ಮತ್ತೆ ಕೆಳಗಡೆ ಕೂದಲು ಕೆಳಗಡೆ
ನೀನು ದಾರ ಒಳಗೆ ಬಿಡು.
ಕಟ್ಕೊಳ್ಳೋಣ ಅಂತ ನಾನು
ಎನಿ ಟೈಮ್ ಆ ದಾರ ಮುಂದೆನೇ ಇರ್ತದೆ. ಓಕೆ, ಟೈಮ್ ಆಲ್ರೆಡಿ 12:50 ಆಯ್ತಾ ಬಂತು, ಹೋಗೋಣ.
ಕಟ್ಕೊಂಡಿದ್ದೀನಿ ಅಕ್ಕ ನಾನು.
ಅಂದರೆ 10 ನಿಮಿಷ ಫಾಸ್ಟ್ ಇದು, ಈಗ ಒಂದು 12.
10 ನಿಮಿಷ ಫಸ್ಟು, ಹೊರಗಡೆ ಇರೋದು 5 ನಿಮಿಷ ಫಸ್ಟ್.
ಸರಿ ನಡಿ ಹೊರಡೋಣ, ಟೈಮ್ ಆಯಿತು. ಹೀಗೆ ಅಮ್ಮ ಮಕ್ಕಳು 3 ಜನ ರೆಡಿಯಾಗಿರೋದು.
ಅದ according order, big, bigger, big, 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 bigger, biggest.
ಆಯಿತು, ಇಷ್ಟೇ ಸಿಂಪಲಾಗೆ ಹೊರಟಿದ್ವಿ, ಹೋಗಿ ಬರೋಣ. ಹೇಗೆ ರೆಡಿಯಾಗಿದೆ ನಮ್ಮ ಹುಡುಗಿ ನೋಡಿಕೊಂಡು.
ನಾನು ಅಪ್ಪ ಬಿಗ್ ಬಿಗ್ಗೆಸ್ಟ್.
ನನ್ನ ಮಗಳಂತೂ ಕಾಯ್ತಾ ಇದ್ದಾಳೆ, ಯಾವ ರೀತಿ ಮೀನಲ್ಲಿ ರೆಡಿಯಾಗಿದೆ ನೋಡಬೇಕು ನೋಡಬೇಕು ಅಂತ. ಲೈಟ್ ಆಫ್ ಮಾಡಿ ಚಿಂಟು.
ನಾನೇ ಮಾಡ್ಬೇಕಾ ಇದನ್ನು?
ಹೌದು,
ಫೈನ್.
ಓಕೆ ಬಾಯ್. ನಮ್ಮ ಮೀನಲ್ಲಂತೂ ತುಂಬ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೀರೆ ಉಟ್ಟಿದ್ದಕ್ಕೂ ಅದಕ್ಕೂ ಹೆಣ್ಮಕ್ಳಿಗೆ ಒಂದು ಅಂದನೇ ಬೇರೆ ಆಗಿಬಿಡುತ್ತೆ ನೋಡಿ ಸೀರೆ ಉಟ್ಟರೆ. ನಾವಾದರೂ ಅಷ್ಟೇ ಅಥವಾ ಚಿಕ್ಕವರಾದರೂ ಅಷ್ಟೇ, ಒಂಥರ ನೋಡೋದಕ್ಕೆ ಡಿಫ್ರೆಂಟಾಗಿ ಕಾಣಿಸ್ತಿರ್ತಾರೆ.
ನಮ್ಮ ದಯಾನಿ ಫಸ್ಟು ಎಷ್ಟು ಚಿಕ್ಕದಾಗಿ ಪುಟ್ಟು ಪಾಪು ಇದ್ದಂಗೆ ಇದ್ಲು, ಈಗ ಎಷ್ಟು ದೊಡ್ಡ ಹುಡುಗಿ ಆಗೋಯ್ತು ನಮ್ಮ ಚಿಕ್ಕದು. ಅಲ್ಲ ದಯಾನಿ ಹೀರೋಯಿನ್ ಎಷ್ಟು ಮಾತಾಡ್ತಿದ್ದೆ, ಮಾತಿಲ್ಲ ಈಗ. ಇಲ್ಲ ನೋಡ್ರಿ,
ಈಗ ಯಾಕೆ ಮಾತಾಡ, ಸ್ವಲ್ಪ ಹೊತ್ತು
ಮಾತು ಕಡಿಮೆ ಔಟಿದ್ದಾಳಲ್ಲ ಆಂಟಿ ಸ್ವಲ್ಪ.
ಸ್ವಲ್ಪ ಟೈಮ್.
ಹೌದಾ, ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಕಣೆ.
ಈ ಮುದ್ದು ಹುಡುಗಿ ದಯಾನಿನೂ ಕೂಡ ನಮ್ಮ ಬಿಲ್ಡಿಂಗಲ್ಲೇ ಮೊದಲು ಇದ್ದಿದ್ದು, ಈಗ ಹೋಗಿ ಬೇರೆ ಕಡೆ ಇದ್ದಾರೆ. ಹಂಗಾಗಿ ಏನಾದರೂ ಒಂಥರ ಫಂಕ್ಷನ್, ಬರ್ತಡೇ ಏನಾದರೂ ಇದ್ದರೂ ಕರಿತಾ ಇರ್ತೀವಿ, ಬರ್ತಾ ಇರ್ತಾರೆ. ಫೈನಲಿ ಇವಾಗ ಕೂರಿಸಿ ಶಾಸ್ತ್ರ ಮಾಡುವಂಥದ್ದು ನಮ್ಮ ಮನೆ ಕಡೆಯೂ ಇದೇ ಥರ ಮಾಡ್ತಾರೆ. ಅಂದರೆ ನಮ್ಮಮ್ಮನೂ ಕೂಡ ಹೀಗೆ ಮಾಡ್ತಾರೆ. ಬಟ್ ನಮ್ಮಲ್ಲಿ 16 ದಿನಕ್ಕೆ ಹೊಸ್ಗೆ ಹಾಕೋದು, ಇವ್ರದ್ದು ಸೇಮ್ 16 ದಿನಕ್ಕೆ. ಇನ್ನೊಂದೇನಪ್ಪ ಅಂತಂದರೆ ನಮ್ಮಲ್ಲಿ ಸೊಪ್ಪೆಲ್ಲ ಹಾಕೋದು ಅಂತೇಳಿ ಮಾಡ್ತೀವಿ. ಅದು ಇವ್ರ ಕಡೆ ಎಲ್ಲ ಅದು ಗೊತ್ತಿಲ್ಲ ನನಗೆ, ಯಾಕಂದರೆ ಇವ್ರು ಬಂದು ತೆಲುಗು ಅವರು. ಅಷ್ಟಾಗಿ ನಾನು ಜಾಸ್ತಿ ಏನೂ ಡೀಟೇಲಾಗಿ ಕೇಳೋಕ್ಕೆ ಹೋಗೋದಿಲ್ಲ. ಜಸ್ಟು ಶಾಸ್ತ್ರ ಮಾಡಿ ಚೆನ್ನಾಗಿತ್ತು. ಹಾಗೆ ಮುದ್ದು ಪುಟಾಣಿ ನಿಮಗೆ ಗೊತ್ತಿರಬಹುದು, ಗಾಯತ್ರಿ ಅಂತ ಹೇಳಿ ನಾನು ಲಾಸ್ಟ್ ಟೈಮ್ ಬರ್ತಡೇಗೆ ಹೋದಾಗ ತೋರಿಸಿದ್ದೆ. ನನಗೇನು ಖುಷಿ ಅಂತಂದರೆ, ಇಷ್ಟು ಜನ ನೋಡಿದ್ರು ಮಕ್ಕಳು ಒಬ್ಬೊಬ್ಬರು ಕಿರ್ಚ್ಬಿಡ್ತಾರೆ ಜನ ನೋಡಿದರೆ, ಅಥವಾ ಯಾರಾದರೂ ಎತ್ಕೊಳ್ಳೋದು ಮಾತಾಡ್ಸೋದು ನೋಡಿದ್ರೆ. ಬಟ್ ನಮ್ಮ ಮುದ್ದು ಮಗು ಮಾತ್ರ ಒಂಚೂರು ಕಿರ್ಚೋದಾಗಲಿ ಗಲಾಟೆ ಮಾಡೋದಾಗಲಿ ಏನೂ ಎಲ್ಲ ಆರಾಮ್ಸೆ ಕೂತಿತ್ತು. ನನಗಂತೂ ಭಾಳ ಖುಷಿ ಆಯಿತು, ಯಾಕಂದರೆ ನಮ್ಮ ಮಕ್ಕಳನ್ನೆಲ್ಲ ನಾವು ನೋಡಿದ್ವಲ್ಲ ಯಾವ ರೀತಿಯಾಗಿ ರಂಪಾಟ ಮಾಡೋರು ಜನ ನೋಡಿದ್ರೇ ಅಂತ. ಬಟ್ ತುಂಬ ಮುದ್ದು ಮುದ್ದಾಗಿ ಸೈಲೆಂಟಾಗಿದ್ಲು ನಮ್ಮ ಗಾಯತ್ರಿ. ಹಾಗೆ ಅವ್ಳ ಜೊತೆ ಒಂದೆರಡು ಫೋಟೋ ತೊಗೊಂಡ್ವಿ. ಆನಂತರ ಈಗ ಇದು ಅವ್ರ ಸೋದ್ರ ಮಾವ ಕೊಟ್ಟಿದ್ದಂತೆ. ಫಸ್ಟು ಸ್ಯಾರಿ ಹಾಕಿದ್ದು, ಆನಂತರ ಚೇಂಜ್ ಮಾಡಿಕೊಂಡು ಇದು ಒಂದು ಲೆಹಂಗಾ ಟೈಪು ಹಾಕ್ಕೊಂಡಿದ್ದಂಥದ್ದು. ಆನಂತರ ನಾವು ನಮ್ಮ ಮಕ್ಕಳೆಲ್ಲ ಇದ್ವಲ್ಲ, ಎಲ್ಲರೂ ನಿಂತ್ಕೊಳ್ರೋ ಇದೆಲ್ಲ ನಮ್ಮ ಬಿಲ್ಡಿಂಗಲ್ಲಿ ಯಾವಾಗ ಇದ್ದಿದ್ದು. ಒಂದು ಗ್ರೀನ್ ಶರ್ಟ್ ಹಾಕಿದ್ರಲ್ಲ ಅದು, ಮತ್ತು ಈ ಕಡೆ ಪುಟಾಣಿ ಇವರಿಬ್ಬರು ಒಂದು ಪೇರು, ಅಣ್ಣ ತಂಗಿ, ಮತ್ತು ಇವರು ಅಕ್ಕ ತಮ್ಮ, ಅವರು ಅಕ್ಕ ತಮ್ಮ ಅಂತ ನಮ್ಮ ಬಿಲ್ಡಿಂಗಲ್ಲಿ ಇದ್ದಿದ್ದೇ ಇಷ್ಟೇ ಪುಟಾಣಿ ಇದ್ದಿದ್ದು. ಈಗ ಇವರಿಬ್ಬರು ಹೊರಗಡೆ ಹೋಗ್ಬಿಟ್ಟಿದ್ದಾರೆ, ಈಗ ಇವ್ರು 4 ಜನ ಇದ್ದಾರೆ ಅಷ್ಟೇ. ಈ ರೀತಿಯಾಗಿ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಮಕ್ಕಳದೇ ಸ್ವಲ್ಪ ಫೋಟೋಸ್ ಎಲ್ಲನೂ ಕೂಡ ತೊಗೊಂಡ್ವಿ. ಆನಂತರ ಊಟನೂ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಊಟನೂ ಕೂಡ ತುಂಬ ಚೆನ್ನಾಗೇ ಮಾಡಿಸಿದ್ರು. ಬಟ್ ಏನಂದರೆ ಎಷ್ಟು ಬೇಗ ನಮ್ಮ ಮಕ್ಕಳು ದೊಡ್ಡವರಾಗ್ಬಿಡ್ತಾರಪ್ಪ ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ಗಂಡು ಮಕ್ಕಳಲ್ಲಿ ಬೆಳವಣಿಗೆ ಆಗೋದೇ ಗೊತ್ತಾಗಲ್ಲ ಅಂತಾರೆ, ಬಟ್ ಹೆಣ್ಮಕ್ಳು ಅದು ಎಷ್ಟು ಬೇಗ ಬೆಳೀತಾರೋ ಅನ್ನೋ ಥರ ಅನಿಸ್ಬಿಡುತ್ತೆ. ನಂಗೆ ಈಗ ನಿನ್ನೆ ಮೊನ್ನೆ ನಮ್ಮ ಮಕ್ಕಳನ್ನ ಆಡಿಸಿದ್ದ ಥರ ಫೀಲ್ ಆಗುತ್ತೆ, ಬಟ್ ಆಗಲೇ ಇಷ್ಟು ದೊಡ್ಡ ಮಕ್ಕಳಾದ್ರ ಅಂತಲೂ ಕೂಡ ಫೀಲ್ ಆಗುತ್ತೆ.
ಅಷ್ಟೇ ಆಯ್ತು.
Thank you.
ಇಲ್ಲ, ಓಪನ್ ಮಾಡ್ಕೊಡಿ ಅಂತ.
Thank you.
ಓ, ಎತ್ಕೊಂಡು ಕೊಡಿ, ಎತ್ಕೊಂಡು ಕೊಡಿ ಅಂತ.
ಬಾಯ್.
ಸಾಕಾಯ್ತು ಆಂಟಿಗೆ ಬಗ್ಗಿ ಬಗ್ಗಿ.
ಓಕೆ ಫ್ರೆಂಡ್ಸ್, ಆಯಿತು, ಮುಗೀತು. ನಾವು ಬಂದ್ವಿ. ನಮ್ಮ ಮನೆಯವ್ರು ಮಾತ್ರ ಬಂದಿರಲಿಲ್ಲ, ನಾವು ಮಾತ್ರ ಹೋಗಿ ಬಂದ್ವಿ. ನನ್ನ ಮಕ್ಕಳಿನ ಅಲ್ಲೇ ಇದ್ದಾರೆ, ಅವರಿನ್ನೂ ಬಂದಿಲ್ಲ. ಮೆಟ್ಲತ್ಕೊಂಬಂದೆ ನಾನು, ಕತ್ಲಾಯ್ತು. ಸ್ಟೆಪ್ಸ್ ಹತ್ಕೊಂಬಂದಿದ್ದಾಯಿತು. ಲಿಫ್ಟು ಪಾಪ ಸಾರಿ ಗ್ರೌಂಡು ಸೆಕೆಂಡ್ಗೆ ಓಡಾಡ್ತಾ ಇದೆ. ನಾವು ಲಿಫ್ಟ್ ಕಾಯ್ಕೊಂಡು ನಿಲ್ಲಕ್ಕಾಗಲ್ಲ ಅಂತ ಎರಡು ಫ್ಲೋರ್ ಹತ್ಕೊಂಬಂದಿದ್ವಿ. ಹಬ್ಬ ಶೆಕೆಯಲ್ಲಿ ಈ ಥರ ಸೀರೆಗಳು ಬೆಟರ್ ಹೇಳಬೇಕು ಅಂತಂದರೆ, ಯಾಕಂದರೆ ಶೆಕೆನೇ ಅನಿಸಲ್ಲ, ಸ್ಯಾರಿ ವೇರ್ ಮಾಡಿದಾಗೂ ಫೀಲ್ ಆಗಲ್ಲ, ಚೆನ್ನಾಗಿರುತ್ತೆ ಈ ಥರ ಸೀರೆಗಳು ಮಾತ್ರ. ಅಂದರೆ ಲೈಟ್ ವೈಟ್ ಸ್ಯಾರಿಗಳು. ನನ್ನ ಮಗಳು ಸೆಲೆಕ್ಟ್ ಮಾಡಿದ್ದು ಒಂದು ಫೋಟೋ. ಈಗ ಫುಲ್ ಶೆಕೆ ಶೆಕೆ, ವೀಡಿಯೋ ಎಡಿಟಿಂಗ್ ನಾಳೆಗೆ ಕೆಲವು ಟೈಮಲ್ಲಿ ಹೊರಡೋದೇ ಇಲ್ಲ, ಯಾವಾಗ ಗೊತ್ತಿಲ್ಲ. ವಿಡಿಯೋ ಎಡಿಟಿಂಗ್ ಮಾಡೋದು ಬ್ಯಾಲೆನ್ಸ್ ಇದೆ, ಈಗ ಎಡಿಟಿಂಗ್ ಮಾಡಬೇಕು.
ಒಂದು ಫೋಟೋ ತೆಕ್ಕೊಳ್ಳೋಣ.
ನಮ್ಮ ಮನೆಯವ್ರು ಬಂದಿಲ್ಲ, ಮನೇಲೇ ಇದ್ದರು. ಈಗ ರೈಸ್ ಬೇರೆ ಮಾಡಿದೆ ಅವರಿಗೆ, ರೈಸ್ಗೆ ಇಟ್ಟಿದ್ದೀನಿ ಅವರಿಗೆ, ಅದೇ ಚಾಪ್ಸ್ಗೆ ರೈಸ್. ಮತ್ತು ರಾತ್ರಿ ಬಿರಿಯಾನಿ. ಓ ಮೈ ಗಾಡ್, ತುಂಬ ಕೆಲಸ ಇದೆ, ಬಟ್ಟೆಗಳು ಒಣಗಾಕಬೇಕು, ಐರನ್ ಕೊಟ್ಟಿಲ್ಲ, ನಾಳೆ ಯೂನಿಫಾರ್ಮ್ ಹೇಳ್ತಾನೆ ಇದ್ದೀನಿ ನಾನಂತೂ. ಐರನ್ ಬಾಕ್ಸ್ ಹಾಳಾಗೋಗಿದೆ ನಮ್ಮ ಮನೇಲಿ. ಐರನ್ ಬಾಕ್ಸ್ ಸರಿ ಇದ್ದರೆ ಹೇಗೋ ಪರವಾಗಿರ್ತಿರ್ಲಿಲ್ಲ, ಐರನ್ ಬಾಕ್ಸ್ ಹಾಳಾಗೋಗಿದೆ. ಹಾಗಾಗಿ ಇವಾಗ ಐರನ್ಗೆ ಕೊಟ್ಬಿಟ್ಟು ಬರಬೇಕು. ಹೇಳ್ತಾನೆ ಇದ್ದೀನಿ, ಮತ್ತೆ ಬೆಳಗ್ಗೆ ಎದ್ದು ಐರನ್ ಐರನ್ ಅಂತ ಹೇಳಿ ಶುರು ಮಾಡ್ತಾರೆ, ಅವ್ರ ಕೋಪ ಬರುತ್ತೆ.
ಆಯಿತು ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸಂಜೆ ಅನ್ನೋಕ್ಕಿಂತ ಇನ್ನೇನು ರಾತ್ರಿನೇ ಆಯ್ತಾ ಬಂತು, 7:30 ಇವಾಗ ಟೈಮ್. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಈಗ ಅಡುಗೆ ಮಾಡಬೇಕು. ಬೆಳಗ್ಗೆ ಹೆಂಗೋ ಚಾಪ್ಸ್ ಇಡ್ಲಿ ಎಲ್ಲ ಆಯಿತು. ಬಟ್ ಇವಾಗ ನನ್ನ ಮಕ್ಕಳಿಗೆ ಬಿರಿಯಾನಿ ಮಾಡಬೇಕು. ನಾನು ನಾರ್ಮಲ್ ನಾಟಿ ಸ್ಟೈಲ್ ಬಿರಿಯಾನಿ ಮಾಡೋಣ ಅಂದರೆ
ಹೈದರಾಬಾದ್ ಬಿರಿಯಾನಿ ಇಲ್ಲ ಅಂಬೂರ್ ಬಿರಿಯಾನಿ.
ನಿಮ್ಮಪ್ಪ ಮಾಡಬೇಕು ಅಂಬೂರ್ ಬಿರಿಯಾನಿ ಎಲ್ಲ ನನಗೆ ಬರೋದಿಲ್ಲ. ನಾವು ಓನ್ಲಿ ನಾಟಿ ಸ್ಟೈಲ್, ಗೌಡ್ರ ಸ್ಟೈಲ್, ನನ್ನ ಸ್ಟೈಲ್ ಅಷ್ಟೇ,
ಹೈದರಾಬಾದಿ ಸ್ಟೈಲ್ ಬೇಕು.
ಅಷ್ಟೇ ಬಿರಿಯಾನಿ ಬರೋದು. ಓಕೆ, ಹೈದರಾಬಾದಿ ಸ್ಟೈಲ್ ಬಿರಿಯಾನಿ ಅಂತೆ. ಸ್ವಲ್ಪನೇ ಚಿಕನ್ ಇರೋದು, ಜಾಸ್ತಿ ಏನೂ ಇಲ್ಲ. ಇರೋದ್ರಲ್ಲೇ ಮಾಡಿಬಿಟ್ಟು, ಯಾಕಂದ್ರೆ ಬೆಳಗ್ಗೆನೇ ಚಿಕನ್ ಚಾಪ್ಸ್ ಮಾಡಿ ಅದರಲ್ಲಿ ಎತ್ತಿಟ್ಟಿದ್ದು, ಅದು ಸ್ವಲ್ಪ ಅದೇ ಮ್ಯಾರಿನೇಟ್ ಮಾಡಿ ಇಡಬೇಕಿತ್ತು. ನಾನು ಬೆಳಗ್ಗೆ ಮಾಡಲಿಲ್ಲ, ಹಂಗೆ ಇಟ್ಟಿದ್ದೀನಿ. ಇರೋ ಸ್ವಲ್ಪದ್ರಲ್ಲೇ ಸ್ವಲ್ಪ ಕ್ವಾಂಟಿಟಿನೇ ಮಾಡ್ತೀನಿ. ಅಮ್ಮನ ಜೊತೆ ಫೋನಲ್ಲಿ ಮಾತಾಡಿಕೊಂಡು, ಬೆಳಗ್ಗೆಯಿಂದ ಅಮ್ಮಂಗೆ ಫೋನ್ ಮಾಡಿಲ್ಲ. ಫೋನ್ ತೊಗೊಬಂದ್ರ ಮಕ್ಕಳ, ಅಮ್ಮ ಬ್ಯುಸಿನೋ ನಾನು ಬ್ಯುಸಿನೋ ಗೊತ್ತೇ ಆಗ್ತಿಲ್ಲ. ಸಂಜೆ ಆದಮೇಲೆ ಮತ್ತೆ ಇವಾಗ ಅಡುಗೆ ಮಾಡುವಂಥದ್ದು. ಅದರಲ್ಲಂತೂ ಚೈತು ಹೈದ್ರಾಬಾದ್ ಬಿರಿಯಾನಿ ಮಾಡುಮ ಅಂತ. ನಂಗೆ ತುಂಬ ಈಸಿ ಈ ಒಂದು ಬಿರಿಯಾನಿ ಮಾಡುವಂಥದ್ದು. ಯಾಕಂತಂದರೆ ನನಗೆ ನಾರ್ಮಲ್ ಬಿರಿಯಾನಿ ಮಾಡೋದಕ್ಕಿಂತ ಒಂದೊಂದು ಸರಿ ಅನಿಸುತ್ತೆ ಇದೇ ಬೆಸ್ಟ್ ಅಂತ. ಚಿಕನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ, ಉಪ್ಪು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ, ಈರುಳ್ಳಿ, ಟೊಮೆಟೊ ಎಲ್ಲ ಒಟ್ಟಿಗೆ ಹಾಕಿ ಇಟ್ಬಿಟ್ಟು ಬೇಯೋಕ್ಕಿಟ್ಟು, ಅದು ಬೆಂದಿದ ನಂತರ ನಾವು ಸ್ವಲ್ಪ ಮೀಡಿಯಮ್ ಆಗಿ ಬೇಯಿಸ್ಕೊಂಡಿರೋಂಥ ಅನ್ನನ ಲೇಯರ್ ಥರ ಹಾಕಿ ಜಸ್ಟು ಕ್ಲೋಸ್ ಮಾಡಿದ್ರೆ ಸಾಕು, ಮುಗ್ದೋಗ್ಬಿಡುತ್ತೆ. ನಂಗೆ ಇದೇ ಒಂದೊಂದು ಸರಿ ಈಸಿ ಅನಿಸುತ್ತೆ, ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಟ್ಟು ಮಾಡುವಂಥದ್ದು. ಬಟ್ ಏನು ಅಂದರೆ ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ ಇದು ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಚಿಂಟುನೂ ತಿಂತಾನೆ. ಬಟ್ ಆದರೂ ಏನು ಅಂದರೆ ನಮಗೆಲ್ಲ ಗ್ರೀನ್ ಮಟನ್ ಬಿರಿಯಾನಿ ಅಥವಾ ಗ್ರೀನ್ ಚಿಕನ್ ಬಿರಿಯಾನಿ ಇರುತ್ತಲ್ಲ, ಫುಲ್ ಮಿಕ್ಸ್ ಆಗಿರುವಂಥದ್ದು, ಅದನ್ನೇ ಜಾಸ್ತಿ ನಾವು ಮಾಡುವಂಥದ್ದು. ಇದು ಅಪರೂಪಕ್ಕೆ ಒಂದೊಂದು ಸರಿ ಮಾಡ್ಕೊಳ್ತಾ ಇರ್ತೀವಿ. ಒಟ್ಟಿನಲ್ಲಿ ಇದು ನನಗೆ ಬೇಗ ಆಗತ್ತೆ ಅಂತ ನನಗೆ ಫೀಲು, ಬೇಗನೂ ಆಗುತ್ತೆ. ಜೊತೆಗೆ ಗ್ರೇವಿ ಎಲ್ಲ ಏನಿರುತ್ತೆ, ಒಬ್ಬೊಬ್ರಿಗೆ ತುಂಬ ಮಸಾಲೆ ಮಸಾಲೆ ಅನ್ನೋದು ಇಷ್ಟ ಆಗೋದಿಲ್ಲ ಅನ್ನೋರಿಗೆ ಈ ರೀತಿ ಮಾಡಿಕೊಂಡ್ರೆ ಅವ್ರಿಗೆ ಎಷ್ಟು ಬೇಕಷ್ಟು ಕೆಳಗಡೆ ಲೇಯರಲ್ಲಿ ಗೊಜ್ಜಿರುತ್ತೆ, ಅದನ್ನು ತೊಗೊಂಡು ಅವರೇ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನಮ್ಮ ಮನೆಯವ್ರಿಗೆ ಅದಷ್ಟು ಇಷ್ಟ ಆಗಲ್ಲ. ಯಾಕಂದರೆ ನನಗೆ ಹೈದ್ರಾಬಾದು ಒಂದು ಸರಿ ಲಾಸ್ಟ್ ಒಂದು 3 ಇಯರ್ಸ್ ಬ್ಯಾಕ್ ನಾವು ಹೈದ್ರಾಬಾದ್ಗೆ ಹೋದಾಗ ನಾನು ಅಲ್ಲಿ ಹೈದ್ರಾಬಾದಲ್ಲಿ ಎಷ್ಟು ದಿನ ಇದ್ನೋ ಅಷ್ಟು ದಿನವೂ ನೈಟ್ ಆಯಿತು ಅಂದರೆ ನಾನು ಹೈದ್ರಾಬಾದ್ ಸ್ಟೈಲ್ ಬಿರಿಯಾನಿನೇ ಜಾಸ್ತಿ ತಿಂತಾಯಿದ್ದು. ಯಾವುದೇ ಹೋಟೆಲ್ಗೆ ಹೋದರೂ ಆ ಒಂದು ಹೋಟೆಲಲ್ಲಿ ಟೇಸ್ಟ್ ಹೇಗಿದೆ ಅನ್ನೋದಕ್ಕೆ ನಾನು ಜಾಸ್ತಿ ಹೈದ್ರಾಬಾದ್ ಬಿರಿಯಾನಿನೇ ತಿಂತಾಯಿದ್ದಿದ್ದು. ಈಗಲೂ ಅಷ್ಟೇ, ನಾನು ಏನಾದರೂ ಆರ್ಡ್ರ್ ಮಾಡಿಸ್ಕೊಂಡ್ರು ನಾನು ನಮ್ಮ ಮನೆಯವ್ರಿಗೆ ಹೇಳೋದು ಹೈದ್ರಾಬಾದ್ ಬಿರಿಯಾನಿನೇ ಅಂತ. ಬಟ್ ನಮ್ಮ ಮನೆಯವ್ರು ಏನಂದರೆ ಒಂಥರ ಅಂಬೂರ್ ಬಿರಿಯಾನಿ ಅಥವಾ ಗ್ರೀನ್ ಬಿರಿಯಾನಿ ಈ ಥರದ್ದು ಅವ್ರಿಗೆ ಇಷ್ಟ ಆಗುತ್ತೆ. ಬಟ್ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉದುದ್ರಾಗಿ ಮಾಡಿದ್ದೆ ಗೊತ್ತಾ.
ಕೆಲವೊಂದು ಟೈಮಲ್ಲಿ ಒಂದು ಸ್ವಲ್ಪ ಅನ್ನ ಒಂದೊಂದು ಟೈಮಲ್ಲಿ ಮಾತ್ರ ಮುದ್ದೆ ಆಗಿಬಿಡುತ್ತೆ. ಅಂದರೆ ನಾವೇನಾದರೂ ಬೇಯಿಸೋದು, ಕುಕ್ ಮಾಡೋದು ಸರಿಯಾಗಿ ಮಾಡಿಲ್ಲ, ಮೀಡಿಯಮಾಗಿ ಬೇಯಿಸದೆ ಜಾಸ್ತಿ ಏನಾದರೂ ಬೇಯಿಸ್ಬಿಟ್ವಿ ಅಂತ ಅಂದರೆ ಅದು ಟೇಸ್ಟೇ ಹೋಗಿಬಿಡುತ್ತೆ. ಕೆಲವೊಂದು ಟೈಮಲ್ಲಿ ನಾನು ನನ್ನ ಮಕ್ಕಳೇ ಹೇಳ್ತಾ ಇರ್ತೀನಿ, ಚಿಕನ್ ಗೊಜ್ಜು ಏನಾದರೂ ಮಾಡ್ತೀವಲ್ಲ ಆ ಟೈಮಲ್ಲಿ ಈ ಥರ ಅನ್ನ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಅದು ಇದೇ ಥರ ಫೀಲ್ ಆಗುತ್ತೆ ಅಲ್ವಾ ಅಂತ. ಬಟ್ ಆದರೂ ಅದೇನೋ ನನ್ನ ಮಕ್ಳಿಗೆ ಹೀಗೆ ಇಷ್ಟ ಆಗುತ್ತೆ. ಫೈನಲಿ ಈ ರೀತಿಯಾಗಿ ಮಾಡಿದ್ದೆ. ಜೊತೆಗೆ ಒಂದೊಂದು ಚಪಾತಿನೂ ಕೂಡ ಮಾಡ್ಕೊಂಡ್ವಿ, ಗೊಜ್ಜಿತ್ತು ಚಿಕನ್ ಚಾಪ್ಸ್ದು ಅಂತ.
Okay friends, finally Sunday special biryani ready. ಹಾಗೆ ಒಂದು ಸ್ವಲ್ಪ ಚಪಾತಿನೂ ಮಾಡಿಕೊಂಡೆ ಒಂದೊಂದು. ನನ್ನ ಮಕ್ಕಳನ್ನ ಕೇಳೋಣ ಹೇಗಿದೆ ಬಿರಿಯಾನಿ ಅಂತ. ನೀರು ತಿಂದು ಹೇಳಬೇಕು.
ಚೆನ್ನಾಗಿದೆ.
ಹ್ಞೂ.
ಸೂಪರ್.
9:20. ಅಮ್ಮನ ಜೊತೆ ಮಾತಾಡಿಕೊಂಡು ಟೈಮ್ ಆಗಿದ್ದೆ ಗೊತ್ತಾಗಿಲ್ಲ. ನನ್ನ ಮಗನೇ ನಾನು ನಾನ್ ವೆಜ್ ಕೇಳೋದೇ ಇಲ್ಲ ಫ್ರೆಂಡ್ಸ್, ಎಲ್ಲನೂ ಸೂಪರ್ ಆಗಿದೆ ಅಂತಲೇ ಹೇಳೋದು. ಹಾಂ.
ಸೂಪರ್ ಇದೆ.
ನಿಜ. ನೀರು ಇಟ್ಕೊಳ್ರು.
ನೀರು.
ನೀರು, ಫಸ್ಟ್ ನೀರು ಇಟ್ಕೊಳ್ಳಿ.
ನಾನು ತಿನ್ನೋಕು ಬ್ಯಾಟಿಂಗ್ ಮಾಡೋದೇ ಮಾಡ್ತಾರೆ.
ಓಕೆ.
ಆಮೇಲೆ 6 ಮಾಡೋದು.
ಬಟ್ಟೆಗಳಿದೆ ಒಂದು ರಾಶಿ ಮಡ್ಚೋದು. ಈಗ ಊಟ ಮಾಡಿ ಬಟ್ಟೆ ಎಲ್ಲ ಮಡ್ಚಿಟ್ಟು ಆಮೇಲೆ ಹೋಗಿ ಮಲಗೋಷ್ಟರಲ್ಲೇ ಟೈಮ್ 10:30 ಹಾಗೆ ಹೋಗುತ್ತೆ. ಇವತ್ತಿನ ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ಇಲ್ಲಿ. Bye friends, thank you.
Thank you for watching. Bye bye. Like and share and comment and subscribe.
Like and share and comment and subscribe. Bye bye.
Bye
ಯಾಕೋ ಕಪ್ಪಗಾಗೋತ್ರಲ್ರು.
<laughs>
Bye bye bye.
bye bye.
Bye bye.